ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಬನಾನಾ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಇರುತ್ತೆ ಮತ್ತು ಸಣ್ಣಗಿದ್ದವರು ದಪ್ಪನೂ ಆಗ್ಬೋದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ನಾನು ಇಲ್ಲಿ ಒಂದು 2 ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ನಾನಿಲ್ಲಿ ನೈಟೇ ನಾನು ಬಾದಾಮಿ, ಗೋಡಂಬಿ, ಪಿಸ್ತಾನ ನೆನೆಸಿ ಇಟ್ಟಿದ್ದೀನಿ. ಮತ್ತು ಶುಗರು, ನೀವು ಶುಗರ್ ಬದಲಿಗೆ ಕಲ್ಸಕ್ಕರೆ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಬನಾನ 2 ತೊಗೊಂಡಿದ್ದೀನಿ. ನೀವು ಏಲಕ್ಕಿ ಬಾಳೆ ಬರುತ್ತಲ್ಲ, ಅದರಲ್ಲಿ ಬೇಕಾದರೂ ಮಾಡ್ಬೋದು, ಅದು ಇನ್ನೂ ಟೇಸ್ಟ್ ಬರುತ್ತೆ. ಇದರಲ್ಲಿ ಸ್ವಲ್ಪ ಶುಗರ್ ಅಂಶ ಜಾಸ್ತಿ ಇರೋದ್ರಿಂದ ನೀವು ಸ್ವಲ್ಪ ಶುಗರ್ ಕಡಿಮೆ ಹಾಕ್ಕೊಂಡು ಮಾಡ್ಬೋದು. ಬಟ್ ತುಂಬಾ ದೇಹಕ್ಕೆ ತಂಪಾಗೂ ಇರುತ್ತೆ. ಬೇಸಿಗೆ ಟೈಮಲ್ಲಂತೂ ಈ ಥರ ಮಿಲ್ಕ್ ಶೇಕ್ ಕುಡಿತಾಯಿದ್ರೆ ನಿಜ ಎಷ್ಟು ಖುಷಿಯಾಗುತ್ತೆ ಅಂದರೆ ದೇಹಕ್ಕೂ ಒಳ್ಳೆಯದು, ನೀರಿನಂಶ ಇರುತ್ತೆ. ಹಾಗಾಗಿ ಇವಾಗ ಒಂದು ಜಾರ್ ತೊಗೊಂಡು ಅದಕ್ಕೆ ಒಂದು 4 ಬಾದಾಮಿನ ನಾನು ನೆನೆಸಿಟ್ಟಿದ್ದೆ. ಹಾಗಾಗಿ ಒಂದು 4 ಬಾದಾಮಿ, ಒಂದು 4 ಗೋಡಂಬಿ, ಒಂದು 4-5 ಪಿಸ್ತಾ. ನೀವು ಇದಕ್ಕೆ ಖರ್ಜೂರ ಇದ್ದರೆ ಅದನ್ನು ಹಾಕ್ಕೋಬೋದು. ಅಂದರೆ ಹಸಿ ಖರ್ಜೂರ ಬರುತ್ತಲ್ಲ, ಅದನ್ನು ಡೈರೆಕ್ಟಾಗಿ ಹಾಕ್ಕೋಬೋದು. ಒಣ ಖರ್ಜೂರ ಇತ್ತು ಅಂದರೆ ನೈಟ್ ನೆನೆಸ್ಬಿಟ್ಟು ಅದನ್ನು ಹಾಕ್ಕೋಬೋದು. ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ನೀವು ಕಲ್ಸಕ್ಕರೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ದೇಹಕ್ಕೂ ತಂಪು. ನಾನಿಲ್ಲಿ ಶುಗರೇ ಹಾಕ್ತಾಯಿದ್ದೀನಿ, ಬಟ್ ಸ್ವೀಟ್ ಜಾಸ್ತಿ ಇರುತ್ತೆ ಈ ಬನಾನಾದಲ್ಲಿ. ಹಾಗಾಗಿ ನಾನು ಇಲ್ಲಿ ಒಂದು ಎರಡೇ ಎರಡು ಸ್ಪೂನು ಹಾಕ್ತಾಯಿದ್ದೀನಿ ಶುಗರ್ನ. ಇವಾಗ ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನು ನುಣ್ಣಗೆ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು ಫಸ್ಟಿಗೆ. ಏಕೆಂದರೆ ನಾವು ನೆನೆಸಿಟ್ಟಿರೋದ್ರಿಂದ ತುಂಬಾ ಮೆತ್ತಗಿರುತ್ತೆ. ಜಾರಲ್ಲಿ ತುಂಬ ನೈಸಾಗಿ ಆಗುತ್ತೆ, ಏನು ತೊಂದರೆ ಇಲ್ಲ. ಅಂದರೆ ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ಮಿಲ್ಕ್ ಶೇಕಲ್ಲಿ ಒಂದೊಂದು ಪಪ್ಪು ಸಿಗ್ತಾಯಿದ್ರೇ ಚೆಂದ, ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ ಸ್ವಲ್ಪ ಬ್ಲೆಂಡ್ ಮಾಡಿಕೊಂಡ್ರೆ ಸಾಕು. ಇವಾಗ ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ನೋಡಿ, ಇಷ್ಟಾಗಿದ್ರೆ ಸಾಕು. ಇವಾಗ ಮತ್ತೆ ಇದಕ್ಕೆ ನಾವು ಒಂದೇ ಒಂದು ಬನಾನ ಹಾಕೋತಾ ಇದ್ದೀನಿ. ಯಾಕೆಂದರೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಒಂದು ಬನಾನ ಹಾಕಿದ್ರೆ ಸಾಕು. ತುಂಬ ಗಟ್ಟಿ ಬೇಕು ಅಂತಂದರೆ ನೀವು ಇನ್ನೂ ಒಂದು ಹಾಕೋಬೋದು. ಬಟ್ಟು ತುಂಬ ಗಟ್ಟಿ ಆದರೆ ಕುಡಿಯೋಕ್ಕೆ ಬೇಜಾರಾಗುತ್ತೆ. ಅಂದರೆ ಇದು ಬನಾನ ಮಿಲ್ಕ್ ಶೇಕ್ ಆಗಿರೋದ್ರಿಂದ ಸ್ವಲ್ಪ ತೆಳುವಾಗಿದ್ರೇ ಚೆಂದ. ಡ್ರೈ ಫ್ರೂಟ್ಸು ಇರೋದ್ರಿಂದ ಇನ್ನೂ ಟೇಸ್ಟಿ ಮತ್ತು ಹೆಲ್ದಿಯಾಗೂ ಇರುತ್ತೆ. ಹಾಗಾಗಿ ಇವಾಗ ಬನಾನಾನ ನಾನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಅಂದರೆ ನೀವು ಚಾಕಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು. ಅಂದರೆ ಬನಾನ ತುಂಬಾ ಸ್ಮೂತ್ ಇರುತ್ತಲ್ವ, ಅದಕ್ಕೆ ಕೈಯಲ್ಲೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು.
ಇವಾಗ ಇದೊಂದು ಬಾಳೆಹಣ್ಣು ಹಾಕಿ ಇವಾಗ ಹಾಲನ್ನು ಹಾಕೋತಾ ಇದ್ದೀನಿ. ಅಂದರೆ ನಿಮಗೆ ಒಂದು ಬನಾನಕ್ಕೆ ಎಷ್ಟು ಬೇಕು ನೋಡಿಕೊಂಡು, ಒಂದು ಬನಾನದಲ್ಲಿ ಡ್ರೈ ಫ್ರೂಟ್ಸ್ ಹಾಕಿ ಒಂದು ಗ್ಲಾಸು ಮಿಲ್ಕ್ ಶೇಕ್ ಆಗೇ ಆಗುತ್ತೆ. ಅಷ್ಟು ಮಾತ್ರ ನಾವು ನೋಡಿಕೊಂಡು ಹಾಲು ಹಾಕ್ಕೋಬೇಕು, ಇಲ್ಲಾಂದರೆ ತುಂಬ ತೆಳುವಾಗ್ಬಿಡುತ್ತೆ. ತುಂಬ ತೆಳುವು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು ಮಿಲ್ಕ್ ಶೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ಇವಾಗ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಬೇಸಿಗೆಗಾಲದಲ್ಲಿ ಮತ್ತು ಮಕ್ಕಳು ಬನಾನ ಎಲ್ಲ ತಿನ್ನಲ್ಲ ಕೆಲವು ಮಕ್ಕಳು, ಆವಾಗ ಅವ್ರಿಗೆ ಈ ರೀತಿ ಮಿಲ್ಕ್ ಶೇಕು ಜ್ಯೂಸ್ಗಳು ಮಾಡಿಕೊಡ್ತಾಯಿದ್ರೆ ಕುಡಿತಾರೆ. ಕೆಲವ್ರಿಗೆ ಜ್ಯೂಸ್ ಕಂಡ್ರೆ ತುಂಬ ಇಷ್ಟ ಇರುತ್ತೆ. ಅಂಗಡೀಲಿ ಹೋಗಿ ಕೆಮಿಕಲೆಲ್ಲ ಹಾಕಿರೋದು ತಿಂದು ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ, ಇವಾಗ ರೆಡಿಯಾಗಿದೆ. ಒಂದು ಗ್ಲಾಸ್ ಕರೆಕ್ಟಾಗಿ ಆಗಿದೆ ಬನಾನ. ತೀರಾ ಗಟ್ಟಿ ಆಗಿಲ್ಲ, ತೀರಾ ತೆಳುವೂ ಆಗಿಲ್ಲ. ನೀವು ಬೇಕು ಅಂದರೆ ಬಾದಾಮಿ ಪುಡಿ ಇದನ್ನೆಲ್ಲ ಮೇಲ್ಗಡೆ ಹಾಕೋಬೋದು. ನಾನಿಲ್ಲಿ ಹಾಗೆ ಮಾಡಿದ್ದೀನಿ, 2 ಗ್ಲಾಸ್ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು. ಒಂದು ಸಲ ನೀವು ಮನೇಲಿ ಇದೇ ರೀತಿ ಟ್ರೈ ಮಾಡಿ.
ನಿಮಗೆ ಬೇಕು ಅಂದರೆ ಶುಗರ್ ಹಾಕೊಳ್ಳಿ, ಇಲ್ಲಾಂದರೆ ಹಾಗೇ ಕುಡಿಬೋದು.
ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು.
ಇದನ್ನು ಏಲಕ್ಕಿ ಬಾಳೆಹಣ್ಣಲ್ಲೂ ಮಾಡ್ಕೊಂಡು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ.
ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ರೆಡಿ.
Thank you for watching.